ನಮಸ್ತೆ. ಶ್ರೀ ಗುರುಭ್ಯೋ ನಮಃ. ಸರ್ವಮಂಗಳ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಶ್ರೀ ಮೂಕಾಂಬಿಕಾ ದೇವಿಯ ಸಾನ್ನಿಧ್ಯದಲ್ಲಿ ವಸ್ತ್ರ ಸಂಹಿತೆಯನ್ನು ಶೃಂಗೇರಿ ಶಂಕರದ ಮಠದ ರೀತಿಯಲ್ಲನೆಯ ಜಾರಿಗೆ ತರಲಾಗಿದ್ದು, ಅದರ ರೀತಿಯಂತೆ ಎಲ್ಲರೂ ಕೂಡ ಪಾಲನೆ ಮಾಡಬೇಕಾಗಿ ಶ್ರೀ ಮೂಕಾಂಬಿಕಾ ದೇವಿ ದೇವಸ್ಥಾನದ ಆಡಳಿತ ಮಂಡಳಿಯ ಪರವಾಗಿ ಪ್ರಧಾನ ಅರ್ಚಕನಾದ ಪ್ರವೀಣ್ ಭಟ್ ನಾನು ನಿಮ್ಮಲ್ಲಿ ವಿನಂತಿಯನ್ನು ಮಾಡಿಕೊಳ್ಳುತ್ತೇನೆ. ಯಾಕೆ ವಸ್ತ್ರ ಸಂಹಿತೆಯನ್ನು ಜಾರಿಗೆ ಮಾಡಲಾಗಿದೆ ದೇವಸ್ಥಾನಗಳಲ್ಲಿ ಅಂತ ಹೇಳಿದ್ರೆ, ದೇವಸ್ಥಾನಕ್ಕೆ ಬರುವಂಥ ಭಕ್ತರ ರೀತಿ ದೇವಿಯ ಬಳಿ ಆಧ್ಯಾತ್ಮಿಕದ ರೀತಿಯಲ್ಲಿರಬೇಕು, ಮತ್ತು ಅವರು ನೋಡುವಂತಹ ದೃಷ್ಟಿಕೋನ ಆಧ್ಯಾತ್ಮಿಕ ರೀತಿಯಲ್ಲಿರಬೇಕು, ಬೇರೆ ರೀತಿಯಲ್ಲಿ ದೃಷ್ಟಿಕೋನ ಬರಬಾರ್ದು. ಮತ್ತು ನೀವೆಲ್ಲರೂ ಕೂಡ ಗಮನಿಸಿದ ಹಾಗೆ ಈಗಿನ ಏನು ವಸ್ತ್ರಗಳ ರೀತಿ ನೀತಿ ಬಹಳ ಬದಲಾಗಿದೆ. ಹಿಂದೆ ಎಲ್ಲರೂ ಕೂಡ ದೇವಸ್ಥಾನಗಳಿಗೆ ಹೋಗಬೇಕು ಅಂತ ಹೇಳಿದ್ರೆ ಸೀರೆಯನ್ನು ಧರಿಸಿ ಪಂಚೆಯನ್ನು ಧರಿಸಿ ಹೋಗ್ತಾಯಿದ್ರು. ಆದರೆ ಈಗ ಅದೆಲ್ಲವೂ ಕೂಡ ಬದಲಾಗಿದೆ. ಹರಿದಂತಹ ಬಟ್ಟೆಗಳನ್ನು ಧರಿಸಿ, ದೇಹವನ್ನು ಕಾಣುವಂಥ ರೀತಿಯ ಬಟ್ಟೆಗಳನ್ನು ಧರಿಸಿ ದೇವಸ್ಥಾನಗಳಿಗೆ ಹೋಗುವಂಥದ್ದು ಈಗ ಅದು ಟ್ರೆಂಡ್ ಆಗಿದೆ. ಸೊ ಹಾಗಾಗಿ ಅದನ್ನೆಲ್ಲವನ್ನೂ ಕೂಡ ಮುರಿದು ಹಿಂದಿನ ಕಾಲದ ಪದ್ಧತಿಯಂತೆ ದೇವಸ್ಥಾನಗಳಲ್ಲಿ ಬಟ್ಟೆಯನ್ನು ಧರಿಸಬೇಕು ಅಂತ ಹೇಳಿ ದೇವಿ ಎಲ್ಲ ದೇವಸ್ಥಾನಗಳಲ್ಲೂ ಕೂಡ ಇದನ್ನು ಜಾರಿಗೆ ಮಾಡಲಾಗ್ತಾ ಇದೆ. ಇದನ್ನು ಜಾರಿಗೆ ಮಾಡೋದ್ರಿಂದ ದೇವಿ ದೇವಸ್ಥಾನಕ್ಕೆ ಬರುವಂತಹ ಭಕ್ತರಿಗೆ ದೇವಿಯ ದೇವಸ್ಥಾನದ ಮೇಲೆ ಅಥವಾ ಯಾವುದಾದ್ರೂ ದೇವಸ್ಥಾನದ ಮೇಲೆ ಧನ್ಯತಾ ಭಾವ ಮೂಡಿ ಬರುತ್ತೆ. ಅವರು ಆ ರೀತಿ ಬಟ್ಟೆಗಳನ್ನು, ದೇಹವನ್ನು ಕಾಣೋ ರೀತಿಯಲ್ಲಿ ಅಥವಾ ಬೇರೆ ರೀತಿಯಲ್ಲಿ ಬಟ್ಟೆಗಳನ್ನು ಧರಿಸಿದರೆ ಅನ್ಯತಾ ಭಾವ ಅನ್ನುವಂಥದ್ದು ಬರುತ್ತೆ. ಹಾಗಾಗಿ ದೇವಿಯ ಅಥವಾ ಯಾವುದಾದ್ರೂ ದೇವಸ್ಥಾನಕ್ಕೆ ಬರುವಂತಹ ಭಕ್ತರಿಗೆ ಅನ್ಯತಾ ಭಾವ ಬರಬಾರದು. ಅವರು ಈಗ ಸೀರೆಯನ್ನು ಧರಿಸಿ ಬಂದರೆ ಅವರಿಗೆ ಕೈ ಮುಗಿದು ನಮಸ್ಕಾರವನ್ನು ಮಾಡಬೇಕು ಅಂತ ಅನಿಸುತ್ತೆ. ಅದೇ ದೇಹವನ್ನು ಕಾಣೋ ರೀತಿಯಲ್ಲಿ ಬಟ್ಟೆಗಳನ್ನು ಧರಿಸಿ ಬಂದರೆ ಅವ್ರ ಮೇಲೆ ಅನ್ಯತಾ ಭಾವ ಅನ್ನುವಂಥದ್ದು ಮೂಡುತ್ತೆ. ಹಾಗಾಗಿ ದೇವಸ್ಥಾನಕ್ಕೆ ಬಂದವರ ಮೇಲೆ ಧನ್ಯತಾ ಭಾವ ಮೂಡಿ ಬರಲಿ ಅನ್ನುವಂಥ ಒಂದೇ ಉದ್ದೇಶಕ್ಕೆ ವಸ್ತ್ರ ಸಂಹಿತೆಯನ್ನು ಜಾರಿಗೆ ಮಾಡಲಾಗಿದೆ. ಅದರಂತೆ ನೀವೆಲ್ಲರೂ ಕೂಡ ಪಾಲನೆ ಮಾಡಬೇಕಾಗಿ ವಿನಂತಿ. ಹೇಗೆ ಯಾವ ರೀತಿಯ ವಸ್ತ್ರಗಳನ್ನು ಧರಿಸಿ ದೇವಸ್ಥಾನಕ್ಕೆ ಬರಬೇಕು ಅಂತ ಹೇಳಿದ್ರೆ, ಪುರುಷರು ಹರಿದಂಥ ಬಟ್ಟೆಗಳನ್ನು ಅಥವಾ ಹರಿದಂತಹ ಪ್ಯಾಂಟ್ಗಳನ್ನು ಮತ್ತು ಹರಿದಂಥ ಟೀ ಶರ್ಟ್ಗಳನ್ನು ಧರಿಸಿ ದೇವಸ್ಥಾನಕ್ಕೆ ಬರುವ ಹಾಗಿಲ್ಲ. ಮತ್ತು ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ನಿಮಗೆಲ್ರಿಗೂ ಕೂಡ ಗೊತ್ತಿದ್ದ ಹಾಗೆ ಮೂಕಾಂಬಿಕಾ ದೇವಿ ದೇವಸ್ಥಾನಕ್ಕೆ ಬರಬೇಕು ಅಂತ ಹೇಳಿದ್ರೆ ಅಥವಾ ಪ್ರಾಂಗಣಕ್ಕೆ ಬರಬೇಕು ಅಂತ ಹೇಳಿದ್ರೆ ಶರ್ಟು ಮತ್ತು ಬನಿಯನನ್ನು ತೆಗೆದು ದೇವಿ ದೇವಸ್ಥಾನಕ್ಕೆ ಪ್ರವೇಶ ಮಾಡಬೇಕಾಗಿರುವಂಥದ್ದು ದೇವಿ ದೇವಸ್ಥಾನದ ಮೂಲ ನಿಯಮ. ಹಾಗೆ ಮಹಿಳೆಯರು ಅವರು ಏನು ಜೀನ್ಸ್ ಪ್ಯಾಂಟು ಮತ್ತು ಟೀ ಶರ್ಟನ್ನು ಯಾವುದೇ ಕಾರಣಕ್ಕೂ ಧರಿಸಿ ದೇವಸ್ಥಾನಕ್ಕೆ ಬರುವಂತಿಲ್ಲ. ಮತ್ತು ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ದೇಹವನ್ನು ಕಾಣೋ ರೀತಿಯಲ್ಲಿ ವಸ್ತ್ರಗಳನ್ನು ಧಾರಣೆ ಮಾಡುವಂತಿಲ್ಲ. ಮತ್ತು ಚೂಡಿದಾರವನ್ನು ಧರಿಸಿ ಬರುವಂತಹ ಮಹಿಳೆಯರು ಕಡ್ಡಾಯವಾಗಿ ದುಪ್ಪಟ್ಟವನ್ನು ಧರಿಸಿ ಬರಬೇಕಾಗಿರುವಂಥದ್ದು ದೇವಿ ದೇವಸ್ಥಾನದ ವಸ್ತ್ರ ಸಂಹಿತೆಯ ನಿಯಮ. ಇದೆಲ್ಲವನ್ನೂ ಕೂಡ ನೀವು ಪಾಲನೆ ಮಾಡಬೇಕಾಗಿ ವಿನಂತಿ. ಧನ್ಯವಾದ. ಶ್ರೀ ಮೂಕಾಂಬಿಕಾ ಮಹಾಸಂಸ್ಥಾನ ಅನ್ನುವಂತಹ ಯೂಟ್ಯೂಬ್ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮೂಕಾಂಬಿಕಾ ಮಹಾಸಂಸ್ಥಾನ ಯೂಟ್ಯೂಬ್ ಪೇಜನ್ನು ಸಪೋರ್ಟ್ ಮಾಡಿ ಅಂತ ಹೇಳಿ ನಿಮ್ಮನ್ನು ಕೇಳ್ಕೊಳ್ತೇನೆ. ಧನ್ಯವಾದಗಳು.